ಬಹಳ ಜನ ಹೆಣ್ಮಕ್ಳಿಗೆ ಒಂದು ಇನ್ಸ್ಪೈರಿಂಗ್ ಜರ್ನಿ. ಈಗ ಒಂದು ಹೊಸ ಹೆಜ್ಜೆ, ಮೊದಲ ಹೆಜ್ಜೆನೆ ಬ್ಲಾಕ್ ಬಸ್ಟರ್ ಆಗಿ ಎಲ್ಲ ಸುಳಿವು ಕೊಡ್ತಾ ಇದೆ. ಏನ್ ಹೇಳ್ತೀರಾ?
ಎಲ್ಲ ನೀವು ಅಂಕಿತ್ ಅವರು ಕವರ್ ಮಾಡಿದ್ದಾರೆ, ನಮ್ಮ ಟೀಮು ಕವರ್ ಮಾಡಿದ್ದಾರೆ. ನಾನು ಏನು ಹೇಳಕ್ ಬ್ಯಾಲೆನ್ಸೇ ಇಟ್ಟಿಲ್ಲ. ಆದರೂ ಕೂಡ ನಾನು ಮೊದಲನೇದಾಗಿ ಈಗ ನಮ್ಮ ಮನೆಯಲ್ಲಿ ಒಂದು ಪ್ರೋಗ್ರಾಮ್ ರೆಡಿ ಆಗ್ತಾ ಇದೆ. ಆ ಪ್ರೋಗ್ರಾಮನ್ನು ತಲುಪಿಸುವಂಥ ಆಮಂತ್ರಣ ಪತ್ರಿಕೆ ನಥಿಂಗ್ ಬಟ್ ಪ್ರೆಸ್, ಓಕೆನಾ? ಪ್ರೆಸ್ ಇಲ್ದಿದ್ದೆ ಏನೂ ಆಗಲ್ಲ. ಮತ್ತು ಪ್ರೆಸ್ ಜೊತೆ ಇನ್ನೊಬ್ರು ಬೇಕಾಗುತ್ತೆ. ಅವರು ಒಂದು ಸೇತುವೆ ಆಗಿ ನಮ್ಮ ಚಿತ್ರನ ಪ್ರೇಕ್ಷಕರಿಗೆ ತಲುಪಿಸುವಂಥ ಸೇತುವೆಯಾಗಿ ಮಾಡೋದು ನಮ್ಮ ಮುರಳೀಕೃಷ್ಣ ಸರು ಶಾಲಿನಿ ಆರ್ಟ್ಸ್ ಕಡೆಯಿಂದ ಬಂದಿದ್ದಾರೆ. ಅವ್ರಿಗೂ ನಮ್ಮ RSP productions ಕಡೆಯಿಂದ ತುಂಬ ಹೃದಯದ ವೆಲ್ಕಮ್ನ ಮಾಡ್ತಾ ಇದ್ದೀನಿ. ಪ್ರೆಸ್ಸು ಮತ್ತು ಡಿಸ್ಟ್ರಿಬ್ಯೂಟರ್ ಇಲ್ದಿದ್ದು ಏನೇನೂ ಮಾಡೋಕ್ಕಾಗೋದಿಲ್ಲ. ಅದರಲ್ಲೂ ಕೂಡ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಚಿತ್ರತಂಡದ ಮೇಲೆ ಇರಬೇಕು. ಇನ್ನೇನು ಬ್ಯಾಲೆನ್ಸ್ ಇಟ್ಟಿಲ್ಲ. ನಿಮ್ಮನೆ ಹೆಣ್ಮಗಳು ಮೊದಲನೇದಾಗಿ ಒಂದು ಚಿತ್ರನ ತಯಾರು ಮಾಡ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ಕಾಪಾಡಬೇಕು, ಹರಿಸ್ಬೇಕು. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಹೇಳಿದ್ರೆ, ಎಲ್ಲ ಚಿತ್ರತಂಡಕ್ಕೂ ಒಬ್ಬೊಬ್ಬ PT master ಇರ್ತಾರಂತೆ. ನಮ್ಮ RSP productions PT master nothing but Nagendra sir. ಎಲ್ಲರೂ ಯಾರಿಗೆ ಭಯ ಬೀಳ್ತಾರೆ? ಪ್ರೊಡ್ಯೂಸರ್ಗೆ ಭಯ ಬೀಳಲ್ಲ, ನಾಗೇಂದ್ರ ಸರ್ ಭಯ ಬಿದ್ದಾದ್ರೂ ಎಲ್ಲ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗ್ದಿರ ನಾವು ಇಲ್ಲಿ ನಿಂತಿರೋದಕ್ಕೆ ನೇರ ಕಾರಣ ನಾಗೇಂದ್ರ ಸರ್. ಯಾವ ಲೆವೆಲಲ್ಲಿ ಕಾಂಟ್ಯಾಕ್ಟ್ಸ್ ಅಂತಂದ್ರೆ, ನಿಮ್ಗೆ ಪ್ಯಾನ್ ಇಂಡಿಯಾ ಬೇಕಾ, ಅವ್ರು ಹ್ಯಾಂಡಲ್ ಮಾಡ್ತಾರೆ. ಆ ಥರ PT master ಎಲ್ಲ ಚಿತ್ರ ಪ್ರೊಡಕ್ಷನ್ಸ್ ಹೌಸಲ್ಲಿ ಸಿಕ್ಕಿದ್ರೆ ನಮ್ಮ ಕನ್ನಡ ಚಲನಚಿತ್ರ ಯಾವ ಮಟ್ಟಕ್ಕಾದ್ರೂ ತಗೊಂಡು ಹೋಗ್ಬೋದು. ನಮ್ಮ ಮೋಕ್ಷೇಂದ್ರ ಸರ್ ಆಗಿರ್ಬೋದು, ಇವ್ರ ಬಗ್ಗೆ ಹೇಳಕ್ಕೆ ಆಗೋದಿಲ್ಲ. ಅವರೆಲ್ಲ ನೆಕ್ಸ್ಟ್ ಲೆವೆಲ್. ನಮ್ಮ ಎಲ್ಲ ಹಂತದಲ್ಲೂ ಕೂಡ ಹ್ಯಾಂಡ್ ಓವರ್ ಮಾಡ್ಕೊಂಡ್ ಬಂದಿದ್ದಾರೆ. ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೆ, ನನ್ನ ಚಿತ್ರತಂಡಕ್ಕೆ, ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಮುಖ್ಯ ಅತಿಥಿಗಳಿಗೆ ತುಂಬ ಹೃದಯದ ಕೃತಜ್ಞತೆಗಳು ಸರ್. ನಿಮ್ಮ ಆಶೀರ್ವಾದ, ಪ್ರೀತಿ, ವಿಶ್ವಾಸ ನಮ್ಮ ಮೇಲೆ ಸದಾ ಹೀಗೆ ಇರಬೇಕು. ಇದಕ್ಕೆ ಮತ್ತೆ ಇದ್ರ ನನ್ನ ಹಿಂದೆ ನಥಿಂಗ್ ಬಟ್ ಲಕ್ಷ್ಮೀ ಹರೀಶ್ ಇಲ್ಲ, ಇದ್ರ ಹಿಂದೆ ಇನ್ನೂ ತುಂಬಾ ಜನ ಹೆಣ್ಮಕ್ಳ ಸಾಥ್ ಇದೆ, ಅವ್ರ ಆಶೀರ್ವಾದ ಇದೆ. ಈ ಒಂದು ಉಸಿರು ಚಿತ್ರ ಗೆದ್ರೆ ನನ್ನ ಜೊತೆ ಆ ಹೆಣ್ಮಕ್ಳು ಕೂಡ ನೆಕ್ಸ್ಟ್ ಲೆವೆಲಲ್ಲಿ ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು. ನಾವೆಲ್ಲ ಈಗ ಲಕ್ಷದಲ್ಲಿ ಮಾತಾಡಲ್ಲ, ಕೋಟಿಗಳಲ್ಲಿ ಅವರು ಮಾತಾಡಬೇಕು. ಅದ್ಬಿಟ್ಟು ಇದಕ್ಕೆ ಎಲ್ಲ ಕಾರಣ ನನ್ನ ತಾಯಿ, ನನ್ನ ತಂಗಿ, ನನ್ನ ಸಂಬಂಧಿಕರು, ನನ್ನ ಮಿತ್ರರು ನೇರ ಕಾರಣ. ಅವ್ರ ಆಶೀರ್ವಾದ ಇಲ್ದಿದ್ದು ನಾನು ಇಲ್ಲಿ ಬರಕ್ ಸಾಧ್ಯ ಇಲ್ಲ. ನನ್ನ ತಾಯಿಗೂ ಕೂಡ ನನ್ನ ಶಿರಸಾಷ್ಟಾಂಗ ನಮಸ್ಕಾರನ ಹೇಳ್ತಾ ಇದ್ದೀನಿ. ನನ್ನ ಸಹೋದ್ಯೋಗಿಗಳಿಗೆ ಎಲ್ಲರಿಗೂ ನಾನು ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ RSP productions ಮೇಲೆ ಇರಬೇಕು. ಇದೇ ಥರ ನಾವು ನೂರಾರು ಚಿತ್ರಗಳನ್ನ ನಮ್ಮ ಚಿತ್ರರಂಗ ತಂದು ನಮ್ಮ ಕನ್ನಡ ಚಲನಚಿತ್ರ ರಂಗನ್ನ ಎಲ್ಲರೂ ತಿರುಗಿ ನೋಡಬೇಕು. ಆ ಥರ ನಾವು ಬೆಳೆಸಲೇಬೇಕು. ಅದಕ್ಕೆ ಮೊದಲನೇ ಹೆಜ್ಜೆನೆ ಉಸಿರು. ಇದೇ ಆಗಸ್ಟ್ 29ನೇ ತಾರೀಕು ಕರ್ನಾಟಕದಾದ್ಯಂತ ತೆರೆ ಮೇಲೆ ಬರ್ತಾ ಇದೆ. ಶಾಲಿನಿ ಆರ್ಟ್ಸ್ ಜೊತೆಲಿ ಇರ್ಬೇಕಾದ್ರೆ ನಾವ್ ಇನ್ನೇನು ಭಯ ಬೀಳೋ ಅವಶ್ಯಕತೆ ಇಲ್ಲ. ನಮ್ಮ PT master, Shalini arts ಇಬ್ರು, ಮತ್ತೆ ಅದ್ರ ಜೊತೆ ನೀವು ಇಷ್ಟು ಜನ ಇದ್ರೆ ಸಾಕು. ನಾವು ಆಲ್ಮೋಸ್ಟ್ ಆಲ್ ಬ್ಲಾಕ್ ಬಸ್ಟರ್ ಇಟ್ಟು ನೆಕ್ಸ್ಟ್ ಸೆಲೆಬ್ರೇಷನ್ ಅನ್ನ ಆರ್ಗನೈಸ್ ಮಾಡೋಣ, ಎಲ್ಲರೂ ಪಾರ್ಟಿ ಮಾಡೋಣ. ನಮ್ಮ ಕಡೆಯಿಂದ ಎಲ್ಲರಿಗೂ ಕಾಕ್ಟೇಲ್ ಪಾರ್ಟಿ ಕೊಡೋ ಥರ ಆಶೀರ್ವಾದ ಮಾಡಿ.
ಅದೇ ಮೋಕ್ಷಜ್ಞ ಸರ್ ಅಂತ ಆ ಕಡೆ ನೋಡ್ತಾ ಇದ್ರಿ, ಮನು ಸರ್ ಮನ್
ಹೆಗ್ಣ ಕೂಡ ಮುದ್ದೆ ಅಲ್ವಾ? ಆಡಿಯನ್ಸ್ ಆಗಿ ಬಂತಂದ್ರೆ ನಾನು ಇದರಲ್ಲಿ 99.9 ಅನ್ನಷ್ಟು ಫುಲ್ ಎಫರ್ಟ್ ಹಾಕಿದ್ದೀನಿ ಸರ್. ಫಲಾಫಲ ನಿಮಗೆ ಬಿಟ್ಟಿದ್ದು. ಇದರಲ್ಲಿ ಯಾವುದೇ ಹಂತದಲ್ಲೂ ಈಗ ಒಂದು ಬೇರೆ ಬೇರೆ ಎಲಿಮೆಂಟ್ಸಲ್ಲೂ ಕೂಡ ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಇನ್ನು ಫಲಾಫಲ ಭಗವಂತಗೆ ಬಿಟ್ಟಂಗೆ ನಿಮ್ಗೆ ಬಿಡ್ತಾ ಇದ್ದೀನಿ ಸರ್, ಅಷ್ಟೇ ಸರ್. ಈಗ ಒಂದು 50 ಥಿಯೇಟರ್ಸ್ ಬುಕ್ ಪ್ಲಾನ್ ಮಾಡಿದ್ದೀವಿ ಸರ್. ಅದು ನೋಡಿಕೊಂಡು ಇನ್ನು ಚಿತ್ರ ಇನ್ನು ನೆಕ್ಸ್ಟ್ ಲೆವೆಲಲ್ಲಿ ಪ್ಲಾನ್ಸ್ ಇದೆ. ಆಲ್ಮೋಸ್ಟ್ ಅಲ್ಲಿ ಮುರಳೀಕೃಷ್ಣ ಸರ್ ಎಲ್ಲ ಅದನ್ನ ಹ್ಯಾಂಡಲ್ ಮಾಡ್ಕೋತಾ ಇದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ಜಾಗರೂಕತೆಯಾಗಿ, ಕೂಲಂಕುಷವಾಗಿ ನಮ್ಮನ್ನ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಗೈಡೆನ್ಸ್ ಕೊಟ್ಕೊಂಡು ಕೈ ಹಿಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೆಲ್ಲ ನಿಮ್ಮ ಕಂಟ್ರೋಲಲ್ಲಿ ಇರುತ್ತೆ ಸರ್, ಅಷ್ಟೇ.
ಧನ್ಯವಾದಗಳು ಮೇಡಮ್. ನಮ್ಮ ನಿರ್ದೇಶಕ
RSP production ಕಡೆಯಿಂದ ಸೈಮನ್ ಅನ್ನೋ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಎಸ್ಪೆಷಲಿ ಲಕ್ಷ್ಮೀ ಮೇಡಮ್ಗೆ thanks ಹೇಳಬೇಕು. ಸೊ ಅವರು ಬ್ಯಾಂಗ್ಳೂರಲ್ಲಿ ಕೂತ್ಕೊಂಡು ನಾವು ಮಂಗಳೂರಲ್ಲಿ ಶೂಟ್ ಮಾಡ್ತಾ ಇದ್ರು, ಫೀಲ್ಡ್ ವರ್ಕ್ ಮಾಡ್ತಾ ಇದ್ದು ಹರಿ ಸರ್. ಸೊ ತುಂಬ ಬೆಂಬಲ ಕೊಟ್ಟು ಇಬ್ರು thanks madam, ನಮ್ಮಂಥ ಹೊಸ ಪ್ರತಿಭೆಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಆಮೇಲೆ Prabhakar sir, thanks for the opportunity. Is a main pillar for this movie. ಹೇಳಬೇಕು ಅಂದರೆ ಒಂದು ಫೋಟೋ ಕಳಿಸಿದಾಗ ಓಕೆ ಮಾಡಿ, ವಾಯ್ಸ್ ಕೇಳಿ ಆಮೇಲೆ ಓಕೆ ಮಾಡಿದ್ರು. ಇದಕ್ಕೆ ಇನ್ನೂ ಒಬ್ಬ ಕಾರಣಕರ್ತರು ಅಂದರೆ ಭೈರವರಾಮ ಅವರು, ಈ ಸಿನಿಮಾದ ಲಿರಿಕ್ ರೈಟರ್. ಸೊ ಅವರೊಂದು ಪದ, ಒಂದು ಮಾತು ಹೇಳಿದ್ದಕ್ಕೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ. ಈ ಸ್ಥಾನಕ್ಕೆ ಅವರೇ ಕಾರಣ. ಆಮೇಲೆ Tilak sir, thank you sir. ತಮ್ಮಂತ ದೊಡ್ಡ ಕಲಾವಿದ್ರ ಜೊತೆ ನಾವು ಸ್ಕ್ರೀನ್ ಶೇರ್ ಮಾಡ್ಕೊಂಡಿರೋದೇ ಒಂದು ಅದೃಷ್ಟ ಸರ್, ಸೀರಿಯಸ್ಲಿ. ಆ್ಯಂಡ್ ಪ್ರಿಯಾ ಅವ್ರ ಬಗ್ಗೆ ಹೇಳಲೇಬೇಕು. ಒಂದು ಸೀನಲ್ಲಿ ಹೊಡೆದ್ಬಿಟ್ಟಿದ್ದೆ ಅವ್ರಿಗೆ. ಸೊ ಅವರು ಲಿಟ್ರಲಿ ಹೋದ್ ಪ್ರೆಸ್ ಮೀಟಲ್ಲಿ ಹೇಳೇ ಬಿಟ್ರು, ಇಲ್ಲ ಹೊಡೆಯೋದು ಹೊಡೆದೆ, ಅಷ್ಟು ಜೋರಾಗಿ ಹೊಡೆಯೋದು ಹಂಗೆ ಹೀಗೆ. ಸೊ ಈ ಒಂದ್ಸತಿ ಸಾರಿ ಕೇಳ್ತೀನಿ. ಆ್ಯಂಡ್ ಸಂತೋಷ್, ಅಪೂರ್ವ, ಇವ್ರದ್ದೊಂದು ಕ್ಯೂಟ್ ಪೇರ್ ಮೂವಿನಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಂತೋಷ್ ಅವರು ಸೂರ್ಯ ಆಗಿ ತುಂಬ ಸ್ಟೈಲಿಶ್ ಆಗು ಮಾಡಿದ್ದಾರೆ. ಪಾಪ ಅವರು ಹೇಳಕ್ ಆಗ್ತಾ ಇಲ್ಲ, ಕತೆ ರಿವೀಲ್ ಮಾಡಂಗೆ ಇಲ್ಲ, ಯಾಕಂದ್ರೆ ನಾನು ನೋಡಿದ್ದೀನಿ ಅದನ್ನ. ಆಮೇಲೆ ಆಸ್ ಆರ್ಟಿಸ್ಟ್ ಆಗಿ ಕತೆ ಏನೋ ಆಕ್ಟಿಂಗ್ ಮಾಡಿದ್ವಿ ಹೋದ್ವಿ ಅನ್ನೋ ರೀತಿಯಲ್ಲಿ ಇಲ್ಲದೆ, ನಮ್ಮ ಡೈರೆಕ್ಟರ್ ಜೊತೆ ಆಗಿರ್ಬೋದು, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ಹೋಗಿ ನಾನು ನೋಡಿಕೊಂಡು ಅವ್ರ ಕಷ್ಟ ಏನು, ಎಡಿಟಿಂಗ್ ರೂಮಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ರು, ಇವತ್ತೇನೇ ಇಲ್ಲಿ ನೋಡ್ತಾ ಇದ್ರು, ಅವರೇ ಕಾರಣ. ಎಲ್ಲರಿಗೂ ನನ್ನ ಕಡೆಯಿಂದ thank you so much, ನಮಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಕ್ಕೆ. Thank you.
Thank you ಮೂರು ಜನಕ್ಕೂ ತುಂಬಾ.
ನನ್ನ ಹೆಸರು ಅರುಣ್ ಅಂತ. ಸೊ
ಸಿನಿಮಾ. ನಾನು ಒಂದು I am basically a Bharatanatyam dancer and a theatre artist. ಒಂದು ದೇವಸ್ಥಾನದಲ್ಲಿ ನೃತ್ಯ ಮಾಡಬೇಕಿದ್ರೆ ಪ್ರಭಾಕರ್ ಸರ್ ಅವರು ನೋಡಿದ್ರು. I think 2 ವರ್ಷ ಆದಮೇಲೆ ಅವ್ರು ಮೂವಿ ಮಾಡಬೇಕು ಅಂತ ಹೇಳಿದಾಗ ಕಾಲ್ ಮಾಡಿ ಮಾಡ್ತೀರಾ, ಆ್ಯಕ್ಟ್ ಮಾಡ್ತೀರಾ ಅಂತ ಕೇಳಿದ್ರು. For that I am very grateful. ನಂತರ ನಾನು ಮೀಟ್ ಮಾಡಿದ್ದು ಲಕ್ಷ್ಮಿ ಮ್ಯಾಮ್ನ. ಫಿಮೇಲ್ ಪ್ರೊಡ್ಯೂಸರ್ ಅಂದ ತಕ್ಷಣನೇ ಒಂದು ಪಾಸಿಟಿವ್ ನನ್ನ ಕಡೆಯಿಂದ ನೋಡಿದ್ರೆ. ಸೊ ಅದಕ್ಕೆ ಫಸ್ಟ್ ಎಸ್ ಅನ್ನೋದಿತ್ತು. ನಂತರ she's been very supportive. Harish sir ನಮ್ಮ ಜೊತೆನೇ ಇದ್ರು, ಮುಕ್ಕಾಲ್ ಭಾಗ ಫೀಲ್ಡಲ್ಲೇ ಇದ್ರು. He's been very supportive as well. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದರೆ, ಸಿರಿ ಅಂತ ನನ್ನ ಕ್ಯಾರೆಕ್ಟರ್ ಹೆಸರು. And it's a very bubbly character, very silly, very impulsive ಅಂತ ಹೇಳ್ಬೋದು. Yeah, that's pretty much it, I think. Thank you.
Thank you.
ನಮಸ್ಕಾರ, ನನ್ನ ಹೆಸರು ಸಂತೋಷ್ ನಂದಿವಾಡ. ಇದು ನನ್ನ ಮೊದಲನೇ ಚಿತ್ರ. It's debut for me. Like lots of people, I thought ನನಗೂ ಆ್ಯಕ್ಟರ್ ಆಗಬೇಕಂತ ಆಸೆ ಇತ್ತು. ಆಡಿಷನ್ಸ್ ಮಾಡಿದ್ದೆ, ಎಷ್ಟೊಂದು ಕಾಸ್ಟಿಂಗ್ ಕಾಲ್ಸ್ಗೆ ಹೋಗಿದ್ದೆ, ಪ್ರೊಫೈಲ್ಸ್ ಕೊಟ್ಟಿದ್ದೆ. ಆದರೆ I faced lot of rejections. ಕೆಲವು ಕಡೆ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ ಸ್ಟಾಪ್ ಆಯಿತು. But in this one place, thank you Prabhakar sir, profile ನೋಡಿ ಸೆಲೆಕ್ಟ್ ಮಾಡಿದ್ದೀರಾ, ಆಡಿಷನ್ ಮಾಡಿದ್ದೀರಾ, ಲುಕ್ ಟೆಸ್ಟ್ ಆಯಿತು, and then you selected me. I am really happy. Thank you ma'am, ನನ್ನ ಸಪೋರ್ಟ್ ಮಾಡಿದ್ದಕ್ಕೆ, ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. I hope you watch the movie on 29th and bless us. Thank you.
ಏನ್ ಪಾತ್ರ ನಿಮ್ದು?
ಲೀಡ್ ರೋಲ್ ಸರ್, ಮೂರು ಜನ ಲೀಡ್ ರೋಲೇ, ಸಪೋರ್ಟಿಂಗ್ ಕ್ಯಾರೆಕ್ಟರ್ ಥರನೇ ಇರುತ್ತೆ. ಯಾ, ಒಂದು ಕ್ಯಾರೆಕ್ಟರ್ ಸರ್. ನಾನು ಸೊ ಮೂವಿ ಸ್ಟಾರ್ಟ್ ಆಗತ್ತೆ ಇನ್ ಸರ್ ಹೇಳ.
ಅಲ್ಲ, ರಿವೀಲ್ ಪೂರ್ತಿ ರಿವೀಲ್ ಮಾಡದೆ ಜಸ್ಟ್ ಏನ್ ಕ್ಯಾರೆಕ್ಟರ್ ಪ್ಲೇ ಮಾಡಿದೀರಾ ಅಂತ.
ಸೂರ್ಯ ನನ್ನ ಕ್ಯಾರೆಕ್ಟರ್ ಹೆಸರು ಸರ್. ಸ್ಟಾರ್ಟ್ಸ್ ಅಂದರೆ ಸ್ವಲ್ಪ ಒಂದು ಟ್ರ್ಯಾಕ್ ಆಗತ್ತೆ ಮೂವಿ, ಆ ಕ್ಯಾರೆಕ್ಟರ್ ಜರ್ನಿ ಫಾಲೋ ಆಗತ್ತೆ. ಸ್ಟಾರ್ಟಿಂಗ್ನ ಎಂಡ್ವರೆಗೂ ಹಂಗೆ ಇರುತ್ತೆ. ನಾನು ಅಷ್ಟೇ, ಇನ್ನು ಅದಕ್ಕೂ ಜಾಸ್ತಿ ಹೇಳೋಕ್ಕಾಗಲ್ಲ.
ಅವ್ರು ಕೇಳಿದ್ದು who is ಸೂರ್ಯ ಅಂತ.
ಸೂರ್ಯ ಅಂದ್ರೆ ಅದೇ ಸ್ವಲ್ಪ.
ರಿವೀಲ್ ಮಾಡಕ್ಕಾಗಲ್ಲ. Okay.
I am Surya, I am Surya.
Thank you, thank you. First cinema ಅಂದ್ರೆ ಸಾಕಷ್ಟು ಸಿನಿಮಾಗಳು ಸಿಗೋ ಹಾಗಾಗ್ಲಿ. ಬೆಸ್ಟ್ ವಿಶಸ್ ನಿಮಗೆ ಮೇಡಮ್.
ಎಲ್ರಿಗೂ ನಮಸ್ಕಾರ.
ಬಟ್ ನೆಕ್ಸ್ಟ್ ನಾನು ಹೇಳ್ಕೊಂತೀನಿ, ಡೈಲಿ ಒಂದ್ಸಲಿ ಹೇಳ್ತೀನಿ ನಾನು.
Thank you, thank you sir.
Finally, I really thanks to Lakshmi Harish. ಯಾಕಂದರೆ ಎಷ್ಟೇ ನಿರ್ದೇಶಕರು ಸಿನಿಮಾ ಮಾಡಬೇಕು ಅಂದರೆ ಅವ್ರ ಕನಸಿರುತ್ತೆ. ಬಟ್ ಈ ಒಂದು ಇವತ್ತವರೆಗೂ ನಮಗೆ ಸ್ಟ್ಯಾಂಡ್ ಕೊಟ್ಟು ಲಕ್ಷ್ಮಿ ಹರೀಶ್ ಅವರು ಎಂಥ ಒಂದು ಕಷ್ಟ ಬಂದ್ರು, ಅಂದರೆ ಸ್ಟ್ರಾಂಗ್ ಲೇಡಿ, ಅದು ಸ್ಟ್ರಾಂಗ್ ಆಗಿ ಹೇಳ್ತೀನಿ, ಸ್ಟ್ರಾಂಗ್ ಆ್ಯಂಡ್ ಸ್ಟ್ರಾಂಗ್ ಲೇಡಿ. ಏನು ಮಾಡಬೇಕು ಅನ್ಕೊಂಡಿದ್ರು, they are going in the right way. ಇವತ್ತು ರಿಲೀಸ್ ಮಾಡಬೇಕು, whatever it may be ma'am, ಕಷ್ಟ ಬರುತ್ತೆ, whatever it may be, we face is, ನಾವು ಫೇಸ್ ಮಾಡೋಣ.
ಕಂಟೆಂಟ್ ಮೇಲೆ ನಂಬಿಕೆ ಇದ್ದಾಗ ಯಾಕೆ ಬನ್ನಿ ಅಂತ ಒಂದು ಸ್ಟ್ರಾಂಗ್ ಆಗಿ ನಿಂತಿರೋ ಒಂದು ಪ್ರೊಡ್ಯೂಸರ್ಗೆ I really thanks for giving this opportunity. ಇಂಥ ಒಂದು ಆಪರ್ಚುನಿಟಿ ನನಗೆ ಎಲ್ಲ ಇನ್ನ ಎಷ್ಟೇ RSP production ಅಲ್ಲಿ ಎಂಥ ಸಿನಿಮಾಗಳು ಬಂದ್ರು ಖಂಡಿತವಾಗ್ಲೂ ಎಲ್ಲರಿಗೂ ನೀವು ಪ್ರೋತ್ಸಾಹ ಮಾಡಬೇಕು. ಇದೇ ಥರ ಅವ್ರಿಗೆ ಬೆಂಬಲ ಕೊಡಿ. And I really thanks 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 Lakshmi Harish and Harish sir for supporting Usiru team. Thanks thanks.
ಒಂದ್ ನಿಮಿಷ, ಒಂದ್ ನಿಮಿಷ. ಮುರಳಿ ಸರ್ಗೆ ಒಂದು ಹೂಗುಚ್ಚ ಕೊಟ್ಟು.
ಸರ್, ನಾನೊಂದು ಚಿಕ್ಕದೊಂದು PC part ಮಾಡಿದ್ದೀನಿ ತಿಲಕ್ ಸರ್ ಅಸಿಸ್ಟೆಂಟ್ ಆಗಿ. ಅದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ picture. Thank you sir.
Acting ಅಂತಂದಾಗ ನನಗೂ ಗೊತ್ತಿರಲಿಲ್ಲ. ಯಾಕೋ ಡೈರೆಕ್ಟರ್ ಇವ್ರಿಗೆ ಅವಾಗ ಚಿಕ್ಕ ಹುಡುಗಂದ ಕ್ರೇಜ್ ಇರ್ತಾನೆ, ಯಾವಾಗ ಕಂಠೀರವ ಸ್ಟೇಡಿಯಮಲ್ಲಿ ಹೋಗಿ ಆ್ಯಕ್ಟರ್ಸ್ನ ನೋಡಬೇಕು, ಕತೆ ಬರ್ಕೊಂಡು ನಿಂತಿರ್ತದೆ ನನಗೆ ಗೊತ್ತಿರಲಿಲ್ಲ. ಬಟ್ ನಮ್ಮ ಡೈರೆಕ್ಟರ್ಗೆ ತಲೆ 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 ತಿಂದಿರ್ತಾರೆ ಪಕ್ಕ. ಬಟ್ ಅವರು ಒಂದು ವಿಷನ್ ಇರುತ್ತೆ ಒಂದು ಡೈರೆಕ್ಟರ್ಗೆ, ಏನು ಮಾಡೋಕ್ಕಾಗಲ್ಲ. ಅಣ್ಣ ಕೇಳ್ತಾ ಇದ್ದಾರೆ ಅಂದಾಗ ಏನೋ ಒಂದು PC part ಕೊಟ್ಬಿಟ್ಟು ಹಾಕ್ಬಿಟ್ರು ಅಷ್ಟೇ.
ಮೇಡಮ್, ಮೇಡಮ್. ಜೋಡಿ ಇದಾರಾ?
ಜೋಡಿ ಕೊಟ್ಟಿಲ್ಲ ಸರ್.
ಜೋಡಿ ಇಲ್ಲ, ಓಕೆ.
ಮಾಡೋಣ ಮಾಡೋಣ ಸರ್, ಮಾಡೋಣ, ನಿಮ್ಮ ಆಶೀರ್ವಾದ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಹರೀಶ್ ಅಂತ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್. ತಿಲಕ್ ಸರ್ ಆಗಿರ್ಬೋದು, ಮತ್ತು ಪ್ರಿಯಾ ಮೇಡಮ್ ಆಗಿರ್ಬೋದು, ಸಂತೋಷ್, ಅಪೂರ್ವ, ಪ್ರತಿ ಚಿಲ್ಲರ್ ಮತ್ತು ರಾಜರಮಣಕೊಪ್ಪ, ಸುಮಾರು ಜನ ಆಕ್ಟ್ ಮಾಡಿದ್ದಾರೆ. ಮತ್ತು ನಮ್ಮ ಇದರಲ್ಲಿ ಅಂದರೆ ರಾಜೇಶ್ ಪೂಜಾರಿ ಅಂತ ಒಬ್ಬರು ಆಕ್ಟ್ ಮಾಡಿದ್ದಾರೆ. ಅವರು ರೀಸೆಂಟಾಗಿ ತೀರೋದ್ರು. ಮತ್ತು ಟೋಟಲ್ ಏನಿದೆ, ನಮ್ಮ ಇಡೀ ಉಸಿರು ಟೀಮ್ ಒಂದು ಫ್ಯಾಮಿಲಿ ಇದ್ದಂಗೆ. ಫ್ಯಾಮಿಲಿ ಅಂದರೆ ಹೆಂಗೆ ಅಂದರೆ, ನಾನು ಅಟ್ಲೀಸ್ಟ್ ಅಲ್ಲಿ ಹೋದವಾಗ ಅಲ್ಲಿ ಗೊತ್ತಾಯ್ತು, ಓ, ಇವರೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲ, ಒಂದೇ ಫ್ಯಾಮಿಲಿ ಥರ. ಒಟ್ಟಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿದಾಯಿತು. ಫಿಲಿಮ್ ನಿಮ್ಮ ಮುಂದೆ ಬಂದಿದೆ. ಎಕ್ಸಾಮ್ ಬರ್ದಿದ್ದೀನಿ, ಬರ್ಸಿದೆ, ಎಕ್ಸಾಮ್ ಬರ್ಸಿದ್ದಾರೆ. ರಿಸಲ್ಟ್ ನಿಮ್ಮ ಹತ್ರ ಇದೆ, ದಯವಿಟ್ಟು ಪಾಸ್ ಮಾಡಿ. Thank you.
ಅದೇ ಸರ್, ನಾನು ಸಿನಿಮಾ ಬಗ್ಗೆ ಅಲ್ಲ, ಎಲ್ರಿಗೂ ಈ ತರದೊಂದು ಯಜಮಾನರು ಸಿಗ್ಬೇಕು ಅಂತ ಕಾಂಪ್ಲಿಮೆಂಟ್ ಕೊಟ್ರಲ್ಲ, ಅದ್ರ ಬಗ್ಗೆ ಏನಾರು ಹೇಳ್ತೀರೇನೋ ಅಂತ ಅನ್ಕಂಡೆ. ಅದೇ ಚೆನ್ನಾಗಿರ್ಲಿ ಈ ಜೋಡಿ ಮುಂದೆ ಅದ್ಭುತ.
ನಾನು ಮಾತಾಡಿದ್ರೆ ಊಟಕ್ಕೆ ಲೇಟ್ ಆಗುತ್ತೆ, ಯಾಕಂದ್ರೆ ಅಷ್ಟಿದೆ ವಿಷಯ. ಉಸಿರು ಒಂದು ಕಡೆ ಆದರೆ ಇಡೀ ಚಿತ್ರರಂಗಕ್ಕೆ ಲಕ್ಷ್ಮಿಯವರ ಪಾದಾರ್ಪಣೆ ಏನಿದೆ, ನಿಜವಾಗಲೂ ಹೇಳ್ತೀನಿ, ಇಲ್ಲಿ ಬಂದಿರೋ ಹಿತೈಷಿಗಳೆಲ್ಲರೂ ಒಂದು ಚಪ್ಪಾಳೆ ಕೊಡಿ ಅವರಿಗೆ. ಯಾಕೆಂದರೆ ಎಷ್ಟು ಇಂಟ್ರೆಸ್ಟ್ ಅಂದರೆ, ನಾನು ಡೇ ಒನ್ನಿಂದ, ಅಂದರೆ ನನ್ನ ಹತ್ರ ಅವ್ರು ಬಂದಾಗ ಆಲ್ಮೋಸ್ಟ್ ಫಸ್ಟ್ ಕಾಪಿ ಆಗೋಗ್ಬಿಟ್ಟಿತ್ತು, ಸೆನ್ಸಾರ್ ಅಂತ ತಲುಪಿತ್ತು. ಆದಮೇಲೆ ಅವ್ರ ಇಂಟ್ರೆಸ್ಟ್ ನೋಡಿ ನಾನೇ ಅವ್ರಿಗೆ ಕರೆದು ಈ ರೀತಿ ಮಾಡಿ, ಈ ರೀತಿ ಮಾಡಿ, ಅಟ್ಲೀಸ್ಟ್ ಜನಕ್ಕೆ ಮುಟ್ಟತ್ತೆ ನಿಮಗೆ ಅಂತೇಳಿ ಸಾಕಷ್ಟು ನನ್ನ 40 ವರ್ಷದ ಎಕ್ಸ್ಪೀರಿಯನ್ಸ್ ಏನಿದೆ ಅದನ್ನು ಅವ್ರ ಹತ್ರ ಶೇರ್ ಮಾಡಿದ್ದೀನಿ. ಯಾಕೆಂದರೆ ನಮ್ಮ ಮನೆಯಲ್ಲಿ ಒಬ್ಬರು ಅನ್ನೋ ಥರ ನಾನು ಭಾವನೆ ಇದೆ. ಆ ಫ್ಯಾಮಿಲಿ ಥರ ನಿಜ ಏನು ಹೇಳಿದರೆ, ಸಾಮಾನ್ಯವಾಗಿ ಒಂದು ಫ್ಯಾಮಿಲಿ ಥರ ಇರ್ತೀವಿ, ಆಮೇಲೆ ಒಂಥರ ನೋಡಿದ್ರು ನಮ್ಮನ್ನು, ಒಂದೇ ಒಂದೇ ಕುಟುಂಬ ಥರ ಎಲ್ಲ ಕಾಮನ್, ಎಲ್ಲರೂ ಹೇಳೋದು ಕಾಮನ್ ಅದು. ಆದರೆ ಸತ್ಯ ಈ ಚಿತ್ರದಲ್ಲಿ ಅದು ಸತ್ಯ. ಎಲ್ಲರೂ ತುಂಬ ಶ್ರಮ ಪಟ್ಟಿದ್ದಾರೆ. ತುಂಬ ಒಳ್ಳೆಯ ಸಿನಿಮಾ ಕನ್ನಡ ಚಿತ್ರಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನಾನು ಒಂದು ಮಾತು ಹೇಳಿದೆ, 29ನೇ ತಾರೀಕು ಸುಮಾರು 5ರಿಂದ 6 ಸಿನಿಮಾ ರಿಲೀಸ್ ಆಗ್ತಾ ಇದೆ, ನೋಡ್ಕೊಂಡು ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ಆದರೆ ಅವ್ರು ಒಂದೇ ಮಾತು ಹೇಳಿದ್ದು, ಸರ್ ಕಂಟೆಂಟ್ ಮೇಲೆ ನಂಬಿಕೆ ಇಟ್ಟು ನಾವು ಸಿನಿಮಾ ಮಾಡಿದ್ದೀನಿ. ನನ್ನ ಸಿನಿಮಾ ಒಂದು ಚಿತ್ರಮಂದಿರದಲ್ಲಿ 100 ಜನ ನೋಡಿದ್ರು, ಅದನ್ನು 1000 ಜನಕ್ಕೆ ತಲುಪಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ಹಾಗಾಗಿ ಎಷ್ಟು ಚಿತ್ರಮಂದಿರ ಸಿಗುತ್ತೋ ಸಿಗಲಿ, ನಾನು ಖಂಡಿತ ರಿಲೀಸ್ ಮಾಡ್ತೀನಿ. ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಅವರ ಕಾನ್ಫಿಡೆನ್ಸ್ ಇದೆಯಲ್ಲ, ಆ ಕಾನ್ಫಿಡೆನ್ಸ್ ಒಂದು ಚಪ್ಪಾಳೆ ಹೊಡೆಯೋಣ. ಆ ನಂಬಿಕೆ ಮನುಷ್ಯನ ಮುಂದೆ ತಗೊಂಡು ಹೋಗುತ್ತೆ. ಒಳ್ಳೊಳ್ಳೆ ಚಿತ್ರಗಳು ಮಾಡಿ, ನಿಮ್ಮಂಥ ನಿರ್ಮಾಪಕ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೇಕು. ನಾವೆಲ್ಲರೂ ಸೇರಿ ಇವ್ರನ್ನ ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಸೊ ಈ ತಂಡದಲ್ಲಿ ಕೆಲಸ ಮಾಡೋಕ್ಕೆ ನಂಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ತಿಳಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್. ಇಡೀ ತಂಡ ದಯವಿಟ್ಟು ವೇದಿಕೆ. ಓಕೆ, ಈಗ ಒಂದು ಫೋಟೋ ಆಪರ್ಚುನಿಟಿ. ತಿಲಕ್ ಅವರು, ಇಡೀ ತಂಡ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಒಂದ್ ನಿಮಿಷ ಮೈಕ್ ಕೊಡಿ.
ಹೌದೌದು.
ನಾಗೇಂದ್ರ ತಿಳಿಸೋದಕ್ಕೆ ನಮ್ಮ PT master Nagendra sir ದಯವಿಟ್ಟು ವೇದಿಕೆ.
ಪ್ರೊಡ್ಯೂಸರ್ ಆದಂಥ ಲಕ್ಷ್ಮಿ ಅವರಿಗೆ ಶುಭಾಶಯ. ನಂತರ welcome to the industry ಅಮ್ಮ. I hope the movie does well. And regarding the theatres, we are expecting 40 to 50 theatres. Prime theatres ಅಂದರೆ, see, that depends on the audiences. See, ultimately it's business for even the theatre people. So they depend on the collections. So morning shows, first show ಅಥವಾ ಮ್ಯಾಟ್ನಿ ಕೊಟ್ಬಿಟ್ಟು ಆಮೇಲೆ ರಿಮೂವ್ ಮಾಡ್ತಾರೆ. It depends.
Mic ಹತ್ರ ಇಟ್ಕೊಳ್ರೆ.
It depends on the movie ಅಲ್ವಾ? So we basically hope that our movie does well and it will run through all through the week. ನಾನು ನೋಡಿಲ್ಲ, ನೀವು ನೋಡಬೇಕು. It looks like a crime thriller. I have interacted with the director and the producer. It's a crime thriller ಅನ್ನೋದು ಗೊತ್ತು.
ಏಕವಚನದಲ್ಲಿ ಮಾತಾಡೋದ್ರಿಂದ, ಸೊ ಅದರಿಂದ ಎರಡು
No, even single screen. Yeah, absolutely.
Ganesh sir ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಬೇಗ ಬೇಗ ಕೊಡಿ. ಧನ್ಯವಾದಗಳು ಸರ್, ಇಲ್ಲಿವರೆಗೂ ಬಂದಿದ್ದಲ್ಲದೆ ಬಹಳ ಪೇಷನ್ಸ್ ಅಲ್ಲಿ ಕುತ್ಕೊಂಡು ಟ್ರೇಲರ್ ನೋಡಿ, ಕಾರ್ಯಕ್ರಮ ನೋಡಿ, ಅದರಲ್ಲೂ ಮೇಡಮ್ ಮೇಲಿರುವಂತ ನಿಮ್ಮ ಪ್ರೀತಿ ಅಭಿಮಾನ ಗೊತ್ತಾಗ್ತಿದೆ ನಮಗೆ. ಹರೀಶ್ ಸರ್ ಬನ್ನಿ.